ಸರ್, ಮತ್ತೆ ನೀವು ಇನ್ನೊಂದು ವಿಷಯ ಹೇಳಿದ್ರಿ, ರಂಗಭೂಮಿಯ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಇವತ್ತಿನ ಕಾಲಕ್ಕೂ ರಂಗಭೂಮಿಯ ಒಂದು ಚಟುವಟಿಕೆಗಳು ನಡೀತಾ ಇದಾವ ಅಂತ?
ರಂಗಭೂಮಿ ಅಂದ ತಕ್ಷಣ ನನಗೊಂದು ಇತಿಹಾಸ ನೆನಪಾಗ್ತೈತೆ. ನನ್ನ ರಂಗಭೂಮಿ ತಿಳಿಸಿ ಇವತ್ತಿನ ರಂಗಭೂಮಿಗೆ, ಇವತ್ತಿನ ಮಕ್ಕಳ ರಂಗಭೂಮಿಗೆ ಬರ್ತಾ ಇದ್ದೀನಿ ಮೇಡಮ್. ನಾನು ಎಂಟನೇ ತರಗತಿಯಲ್ಲಿದ್ದಾಗ ಒಂದು ದಿನ ಯಾರೋ ನಮ್ಮ ಸ್ನೇಹಿತರು ನಾಟಕವನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗ್ತಾ ಇದ್ರು. ನಾನು ಅವ್ರ ಜೊತೆಲೇ ಹೋಗಿದ್ದೆ, ನಾನು ಸುಮ್ಮನೆ ನೋಡೋದಕ್ಕೆ ಹೋಗಿದ್ದೆ. ಹೋಗಿದ್ದಾಗ ಆ ಎಲ್ಲರೂ ಪಾತ್ರವನ್ನು ಮಾಡ್ತಾ ಇದ್ರು. ಆಗ ನಾ ಒಂದು ಪಾತ್ರ ಉಳ್ಕೊಂಡಿತ್ತು, ಇಲ್ಲಿ ಯಾರಿಗಾನ ಬೇರೆ ಕೊಡೋಣ ಅಂತ. ಆಗ ಸುಮ್ಮನೆ ಕುತ್ಕೊಂಡಿದ್ದ ನನಗೆ ಯಾಕೆ ಇವನಿಗೊಂದು ಪಾತ್ರ ಕೊಡಬಾರ್ದು ನೋಡೋಣ, ಒಂದು ಪ್ರಯತ್ನ ಮಾಡುವಂತ ಕೆಲವು ಬಾ ಸಂಭಾಷಣೆ ಹೇಳ್ಕೊಟ್ರು. ಆಗ ಹೇಳಿದಾಗ ಅವರಲ್ಲಿ ಒಂದು ಹೊಸ ರೀತಿಯಲ್ಲಿ ಒಂದು ಭಿನ್ನವಾಗಿ ಹೇಳಿದೆ. ಓ ಪರವಾಗಿಲ್ಲ, ಇವನಲ್ಲಿ ಏನೋ ಒಂದು ಹೊಸತನ ಕಾಣ್ತಾ ಇದೆ, ತಗೊಳೋಣ ಅಂತ ಹೇಳಿದ್ರು. ಅಲ್ಲಿಂದ ನನ್ನ ರಂಗಭೂಮಿಯ ಒಂದು ಜೀವನ ಸ್ಟಾರ್ಟ್ ಆಯ್ತು. ನಂತರ ಹೋಗಿ ಮುಂದೆ ಒಂದು ಆ ಪದವಿಗೆ ಬಂದಾಗ ಅಲ್ಲಿ ನಮಗೆ ಪದವಿ ಬರುವಂತಹ ಕೆಲವರ ಸೃಷ್ಟಿ ಅನ್ನುವಂತಹ ಒಂದು ನಾಟಕ ತಂಡವನ್ನು ಕಟ್ಕೊಂಡು ಏನ ವರ್ಷದಲ್ಲಿ ಸಿಲೆಬಸ್ ಇಟ್ಟಿರ್ತಾರೆ, ಪಠ್ಯವಾಗಿ ಇಟ್ಟಿರ್ತಾರೆ ನಾಟಕಗಳನ್ನ, ಅವನ್ನ ಪ್ರದರ್ಶನ ಮಾಡಕ್ಕೆ ಒಂದು ತ ಒಂದು ತಂಡವನ್ನು ಕಟ್ಕೊಂಡ್ವಿ. ಜಗದೀಶ್ ಅಂತ ನಾ ಒಂದು ಹುಡುಗ, ಮತ್ತೆ ಅಲ್ಲಿನ ತುಮಕೂರಲ್ಲಿ, ನಂದು ತುಮಕೂರು ಆಕ್ಚುಲಿ, ಆ ತುಮಕೂರಲ್ಲಿ ಒಂದು ಕಲಾ ಕಾಲೇಜಲ್ಲಿ ಒಂದು ತಂಡವನ್ನು ಕಟ್ಕೊಂಡು ಅಲ್ಲಿ ಮೂರು ವರ್ಷವೂ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ. ಅಲ್ಲಿನ ರುಚಿಯನ್ನ ತಲುಪ್ತು. ನಂತರವಾಗಿ ನಾನು ಆ ಒಂದು ಸ್ನಾತಕೋತ್ತರಕ್ಕೆ ಎಂ ಎ ಪದವಿಗೆ ಬಂದೆ. ಅಲ್ಲಿ ನಮಗೆ ರಾಜಪ್ಪ ದಳವಾಯಿ ಎನ್ನುವಂತಹ ಒಂದು ದೊಡ್ಡ ಕವಿಗಳಿರುವಂತಹದ್ದು. ನಮಗೆ ರಾಜಪ್ಪ ದಳವಾಯಿಗಳು ನಮ್ಮ ನಾಟಕದ ಗುರುಗಳು ಅಂತಲೇ ಹೇಳಿ ಬರುವಂತಹದ್ದು. ಆ ಸರ್ಗಳು ನಮಗೆ ಎಲ್ಲ ಪ್ರತಿ ವರ್ಷವೂ ನಾಟಕನ ಮಾಡ್ತಿದ್ವಿ. ನಾವು ಬಾಂಬೆಯಲ್ಲಿ ನಾನು ನಾಟಕವನ್ನ ಶೋ ಮಾಡಿದ್ದೀನಿ. ಆ ನಂತರವಾಗಿ ತುಮಕೂರಲ್ಲಿ ಆ ಒಂದು ನಾಟಕನ ಶೋ ಮಾಡಿದ್ದೀನಿ. ಒಂದೇ ವರ್ಷದಲ್ಲಿ ಸುಮಾರು ಏಳೆಂಟು ಶೋಗಳನ್ನು ಕಂಡಿರುವಂತಹ ಒಂದು ಅವರ ಸುಯೋಧನ ನಾಟಕ ಇತ್ತು. ಆ ನಾಟಕದಲ್ಲಿ ಬಾಂಬೆನಲ್ಲಿ ಒಂದು ಸುಯೋ ಅದು ಒಂದು ಇಡಿಪಸ್ ಕಾಂಪ್ಲೆಕ್ಸ್ ಸಂಬಂಧಪಟ್ಟಂತಹ ದೊರೆ ಇಡಿಪಸ್ ಅಂತ ನಾಟಕ ಇದೆ.
ಬಾಂಬೆದಲ್ಲಿ ಯಾವ್ದು ಶೋ ಅದು?
ದೊರೆ ಇಡಿಪಸ್ ನಾಟಕವನ್ನ ಬಾಂಬೆನಲ್ಲಿ ನಾವು ಶೋ ಮಾಡಿದ್ವಿ. ಅದ ನಂತರ ಸುಯೋಧನ ಅಂತ ಅವ್ರದೇ ಒಂದು ರಚನೆ ಆಗಿರುವಂತಹ ನಾಟಕ ಇದೆ. ಅದು ಸುಮಾರು ಒಂದು ಏಳೆಂಟು ಬಾರಿ ಶೋನ ಕಂಡಿರುವಂತಹ ಪ್ರಯತ್ನ ಮಾಡ್ತು. ಅಲ್ಲಿ ನನಗೆ ನಾಟಕದ ರುಚಿ ಗೊತ್ತಾಯಿತು. ನಾನು ವಿದ್ಯಾರ್ಥಿ ಆಗಿದ್ದೆ. ಜೊತೆಗೆ ನನ್ನಲ್ಲಿನ ಕ್ರಿಯಾಶೀಲತೆಯನ್ನು ಹೊರಗಡೆ ಹಾಕೋದಕ್ಕೆ, ಮತ್ತೆ ನನ್ನಲ್ಲಿನ ನೋವುಗಳನ್ನ ಮರೆಯೋದಕ್ಕೆ, ಮತ್ತೆ ನನ್ನನ್ನ ನೋಡ್ಕೊಳ್ಳೋದಕ್ಕೆ ರಂಗಭೂಮಿ ಒಂದು ಕನ್ನಡಿಯಾಗಿ ಕಾಣ್ತಾ ಇತ್ತು. ಆಗ ಅದಕ್ಕೆ ತುಂಬಾ ಇನ್ವಾಲ್ವ್ ಆಗ್ತಾ ಇದೆ, ಕೆಲಸವನ್ನು ಕಲ್ತ್ಕೊಂತ ಇದ್ದೆ. ನಂತರವಾಗಿ ನಾನು ಮುಂದಿನ ದಿನಗಳೇನಾಯ್ತು ಅಂತಂದ್ರೆ, ಆ ವಿದ್ಯಾರ್ಥಿಯಿಂದ ನಾನು ಉಪನ್ಯಾಸಕನಾಗಿ ಪ್ರಾಧ್ಯಾಪಕನಾಗಿ ಬದಲಾವಣೆ ಆಯಿತು.
ವೃತ್ತಿಯನ್ನ ಆರಿಸ್ಕೊಂಡಾಗ.
ನನ್ನ ಬದುಕಿನ ಒಂದು ತಿರುವು ಆಯಿತು. ಆಗ ನಾನು ಒಂದು ಯೋಚನೆ ಮಾಡಿದೆ, ನಾನು ವಿದ್ಯಾರ್ಥಿಯಾಗಿದ್ದಾಗ ಒಬ್ಬ ರಂಗ ಕಲಾವಿದನಾಗಿದ್ದೆ, ಈಗ ಯಾಕೆ ರಂಗಭೂಮಿಯನ್ನ ಸೃಷ್ಟಿ ಮಾಡಬಾರ್ದು, ಯಾಕೆ ಮಕ್ಕಳಲ್ಲಿ ಒಂದು ಕಲಿಸ್ಬಾರ್ದು ಅಂತ ಆಲೋಚನೆ ಮಾಡಿದೆ. ಆಗ ನನ್ನ ಮನಸ್ಸಲ್ಲಿ ಉಟ್ಕೊಂಡಿದ್ದೆ ಒಂದೇನೆ ಒಂದು ಜನಮನ ರಂಗವೇದಿಕೆ ಅಂತ ಈ ಕಾಲೇಜಲ್ಲಿ ಸಂತ್ ಜೋಸೆಫ್ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭ ಮಾಡಿದೆ. ಪ್ರಾರಂಭದಲ್ಲಿ ಒಂದು ಹತ್ತು ಹದಿನೈದು ಜನ ವಿದ್ಯಾರ್ಥಿ ಸಿಕ್ಕಿರು. ಅದನ್ನು ಇವತ್ತು ನಲವತ್ತೈದು ವಿದ್ಯಾರ್ಥಿಗಳನ್ನು ಒಂದು ತಂಡವನ್ನು ಕಟ್ಕೊಂಡು ರಾಜ್ಯ ಮಟ್ಟದಲ್ಲಿ ಮತ್ತೆ ಬೇರೆ ಬೇರೆ ಕಾಲೇಜುಗಳಲ್ಲಿ ಸ್ಪರ್ಧೆಯಲ್ಲಿ ಹೋಗಿ ಒಂದು ಅನೇಕ ಬಹುಮಾನವನ್ನು ಗೆದ್ದಿರುವಂತಹ ಉದಾಹರಣೆಗಳಿದ್ದಾವೆ.
ಹ್ಮ್
ಆದ್ರೆ ನಿಮ್ಗೆ ಒಂದು ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಏನಪ್ಪಾ ಅಂತಂದ್ರೆ, ನಿಮ್ಮ ಮಕ್ಕಳಲ್ಲಿ ಆಸಕ್ತಿ <coughs> ಇದೆಯಾ ಅಂತ ಕೇಳಿರಿ. ನಿಜಕ್ಕೂ ಹೇಳ್ತೀನಿ, ನಮ್ಮ ಮಕ್ಕಳಲ್ಲಿ, ಇವತ್ತಿನ ಮಕ್ಕಳಲ್ಲಿ ಥಿಯೇಟ್ರಿಗೆ ಒಂದು ರುಚಿ ಗೊತ್ತಿಲ್ಲ. ಆ ರುಚಿ ಏನಾದ್ರೂ ನಾವು ಪರಿಚಯಿಸಿದ್ವಿ ಅಂತಂದ್ರೆ ಬೇರೆ ಆಸಕ್ತಿ ರಂಗ ಥಿಯೇಟರ್ ಆಸಕ್ತಿಗೆ ಬೇಗನೆ ಬಂದ್ಬಿಡ್ತಾರೆ. ಯಾಕಂದ್ರೆ ಅಲ್ಲಿನ ಒಂದು ಏನು ಅಭ್ಯಾಸವಾಗಿರುವಂತಹದ್ದು, ಧ್ವನಿಗೆ ಸಂಬಂಧಪಟ್ಟದ ಅಭ್ಯಾಸ ಆಗಿರುವಂತಹದ್ದು, ಒಂದು ಆಜ್ಞ ಆಂಗಿಕ ಅಭ್ಯಾಸ ಆಗಿರುವಂತಹದ್ದು, ಮತ್ತೆ ಒಂದು ನಮ್ಮ ಸಂಭಾಷಣೆಗೆ ಕೊಡುವಂತಹ ಟಿಪ್ಸ್ ಆಗಿರುವಂತಹದ್ದು, ಇವನ್ನೆಲ್ಲವನ್ನೂ ನೋಡ್ಕೊಂಡು ನೋಡ್ದಾಗ ನೋಡ್ದಂಗೆ ಇಲ್ಲೇನು ಹೊಸದನ್ನು ಕಲಿತಾ ಇದೀವಲ್ಲ, ನಾಲ್ಕು ಕೋಟೆ ಗೋಡೆಗಳ ಮಧ್ಯದಲ್ಲಿ ಪಠ್ಯವನ್ನ ಕಲಿಯೋದಕ್ಕಿಂತನ ಇಲ್ಲೇನೋ ಒಂದು ಬೇರೆ ರೀತಿಯ ಅಂಶಗಳು ನಮ್ಗೆ ತಲುಪ್ತಾ ಇದಲ್ಲ ಅಂತನ ಆಗ ವಿದ್ಯಾರ್ಥಿಗಳು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಗಿ ಬಂದು ಬಂದು ಇಲ್ಲಿ ಸೇರ್ಕೊಂಡ್ರು. ಇಲ್ಲಿ ದೇವನೂರ್ ಮಹಾದೇವರವರ ಒಂದು ಒಡಲಾಳ ಅಂತ ಕಾದಂಬರಿ ಇದೆ, ಅದರಲ್ಲಿ ಒಂದು ಆಯ್ದ ಭಾಗ ಕಡಲೆಕಾಯಿ ಪ್ರಸಂಗ ಅಂತ ಬರ್ತೈತೆ. ಅದನ್ನ ಸಿಲೆಬಸ್ಗೆ ಇಟ್ಕೊಂಡಿದೀವಿ ನಮ್ಮ ಕಾಲೇಜಿನಲ್ಲಿ. ಅದನ್ನ ನಾನು ಕತೆ ಆಯ್ದ ಭಾಗವನ್ನ ನಾಟಕ ರೂಪವಾಗಿ ಸ್ಕ್ರಿಪ್ಟ್ ಅನ್ನ ರೆಡಿ ಮಾಡಿ ಪ್ರಥಮವಾಗಿ ಶೋ ಮಾಡಿದೆ ಈ ಕಾಲೇಜಿನಲ್ಲಿ. ಆಗ ಅಲ್ಲಿ ಬಂದ ಎಲ್ಲ ವಿದ್ಯಾರ್ಥಿಗಳು ಸಿಲೆಬಸ್ ಆಗಿತ್ತು. ಮುನ್ನೂರ ಐವತ್ತಿನ ನಾಲ್ಕು ನಾನ್ನೂರು ವಿದ್ಯಾರ್ಥಿಗಳು ಆ ನಾಟಕವನ್ನು ನೋಡಿ, ಅದ ನಂತರವಾಗಿ ಎಲ್ಲರೂ ಒಂದು ಹತ್ತಿಪ್ಪತ್ತು ಜನ ಬಂದು ನನ್ನ ಭೇಟಿ ಮಾಡಿದ್ರು. ಸರ್, ನಮಗೆ ನಾಟಕದಲ್ಲಿ ಆಸಕ್ತಿ ಇದೆ, ನಮ್ಮ ನಾಟಕದಲ್ಲಿ ಆಸಕ್ತಿ ಇದೆ, ನನಗೆ ಹಾಡಾಡಕ್ ಬರ್ತೈತೆ, ನಾನು ಕೀಬೋರ್ಡ್ ನೋಡಿಸ್ತೀನಿ, ನಾನು ತಬಲಾ ನೋಡಿಸ್ತೀನಿ, ನಾನು ಬ್ಯಾಕ್ ಸ್ಟೇಜ್ ಸಪೋರ್ಟ್ ಮಾಡ್ತೀನಿ, ನನ್ನ ಮೇಕಪ್ ಐಡಿಯಾ ಇದೆ ಸರ್ ಅಂತ ನಾ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಬಂದ್ಬಿಟ್ರು.
ಹ್ಮ್
ನನಗೆ ಅವಾಗ
ಅಂದ್ರೆ ಎಲ್ಲಾ ಪ್ರಕಾರದ ವಿದ್ಯಾರ್ಥಿಗಳು ಅಟ್ ಎ ಟೈಮ್ ನಿಮ್ಗೆ ಸಿಕ್ತು.
ಸಿಗ್ತಾ ಹೋದ್ರು, ಇದಾರೆ, ನಮಗೆ ಗೊತ್ತಿಲ್ಲ.
ಹ್ಮ್
ಅಂದ್ರೆ ತಬಲಾ ನುಡಿಸುವಂತಹ ವಿದ್ಯಾರ್ಥಿಗಳಿದ್ದಾರೆ, ಕೀಬೋರ್ಡ್ ನುಡಿಸುವಂತಹ ವಿದ್ಯಾರ್ಥಿಗಳಿದ್ದಾರೆ, ಮತ್ತೆ ಗಿಟಾರ್ ನುಡಿಸುವಂತಹ ವಿದ್ಯಾರ್ಥಿಗಳಿದ್ದಾರೆ, ಹಾಡಾಡುವಂತಹ ಇದ್ದಾರೆ, ಮತ್ತೆ ಹಿನ್ನೆಲೆ ಗಾಯನ ಮಾಡುವಂತಹ ವಿದ್ಯಾರ್ಥಿಗಳಿದ್ದಾರೆ. ನಮಗೆ ಗೊತ್ತಿರ್ಲಿಲ್ಲ ನನಗೆ ಇಷ್ಟು ಜನ ಇದ್ದಾರೆ ಅಂತನ. ಯಾವಾಗ ನಾಟಕ ಆಯ್ತೋ ಆಗ ಏನೆಲ್ಲ ವಿದ್ಯಾರ್ಥಿ ಹುಡುಕೊಂಡು ಬಂದ್ರು. ತಕ್ಷಣ ನಾನೇನ್ ಮಾಡಿದೆ ಅಂತಂತಂದ್ರೆ ಲಂಕೇಶ್ ಅವರ ಸಂಕ್ರಾಂತಿ ನಾಟಕವನ್ನ ಸ್ಟಾರ್ಟ್ ಮಾಡಿದೆ.
ಹ್ಮ್
ತುಂಬಾ ಚಾಲೆಂಜ್ ಆಗಿತ್ತು. ಲಂಕೇಶ್ ನಾಟಕ ಅಂದ್ರೆ ತುಂಬಾ ದೊಡ್ಡ ಸ್ಪರ್ಧೆ ಅಂತಹ ನಾಟಕ. ಅಂತ ನಾಟಕವನ್ನು ತೆಗೆದುಕೊಂಡು ರವೀಂದ್ರ ಕಲಾಕ್ಷೇತ್ರದಲ್ಲಿ ಸ್ಪರ್ಧೆಗೆ ಹೋದೆ. ಆಗ ನನಗೆ ಬಂದಂತಹ ವಿದ್ಯಾರ್ಥಿಗಳು ತುಂಬಾ ರೀತಿ ಸಹಕಾರ ಮಾಡಿದ್ರು. ರಾತ್ರಿ ಏಳು ಗಂಟೆ ಆದ್ರೂ ಅಭ್ಯಾಸಕ್ಕೆ ಬರ್ತಾ ಇದ್ರು, ಎಂದೂ ಒಂಚೂರು ಬೇಜಾರು ಮಾಡ್ಕೊಂತಿರ್ಲಿಲ್ಲ. ಅವರಲ್ಲಿ ಆಸಕ್ತಿ ನೋಡಿ ನನ್ನಲ್ಲಿ ಇನ್ನೂ ಹೊಸ ಹೊಸ ಕಲ್ ಕಲಿಯೋದ್ರ ಮುಖಾಂತರ ಬೇರೆಯವ್ರನ್ನೆಲ್ಲ ಕರ್ಕೊಬಂದು ಇಲ್ಲಿ ವರ್ಕ್ಶಾಪ್ ಮಾಡಿಸೋದ್ರ ಮುಖಾಂತರ ಮಕ್ಕಳನ್ನ ಒಂದು ರೂಪ ಕೊಡೋಕ್ಕೆ ಪ್ರಯತ್ನ ಮಾಡಿದೆ. ಅವರು ಕೊಟ್ಟಂತ ಸಹಕಾರದಿಂದ ನಾ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶೋ ಮಾಡಿದೆ. ಶೋ ಮಾಡಿದ ಆದ್ಮೇಲೆ ನನಗೆ ಅಲ್ಲಿ ಓವರ್ ಆಲ್ ನಾಯಕಿ ಅಂದ್ರೆ ಆ ಸರ್ವೋತ್ತಮ ನಾಯಕಿ, ಇದು ಆ ಸ್ಪರ್ಧೆಯಲ್ಲಿ ಬರುವಂತ ಎಲ್ಲ ನಾಟಕಗಳಿಗಿಂತ ಒಂದು ಉತ್ತಮ ನಾಯಕಿ ಮತ್ತು ಪೋಷಕ ನಟ ಒಂದು ಪ್ರಶಸ್ತಿಗಳು ಬಂದು ಪ್ರಥಮವಾಗಿ ನನಗೆ ಅದೊಂದು ರೀತಿ ಭಯ ಇತ್ತು. ಯಾಕಂದ್ರೆ ಜ ಬೆಂಗಳೂರಿನ ಹೆಸರಂತ ಕಾಲೇಜಿನ ವಿದ್ಯಾರ್ಥಿಗಳು ಬರ್ತಿದ್ರು, ತಂಡ ಬರ್ತಿತ್ತು, ಅವರೆಲ್ಲ ನಾವು ಬೇರೆ ಬೇರೆ ನುರಿತ ನಿರ್ದೇಶಕರಿಂದನ ಕಲ್ತ್ಕೊಂಡು ಬರ್ತಾ ಇದ್ರು. ನಾನು ನೋಡಿದ್ರೆ ವೃತ್ತಿಯಲ್ಲಿ ಪ್ರಾಧ್ಯಾಪಕರು ಪ್ರವೃತ್ತಿನಲ್ಲಿ ನಾನು ನಾಟಕವನ್ನು ಮಾಡ್ತಿದ್ದೆ. ಒಂದು ಸಣ್ಣ ಪ್ರಯತ್ನ ಮಾಡೋಣ ಅಂತ ಹೋದೆ. ಅಲ್ಲಿ ಒಂದು ಆಡಿಯನ್ಸ್ಗಳಿಂದ, ಪ್ರೇಕ್ಷಕರಿಂದ ಒಂದು ಮೆಚ್ಚುಗೆಯನ್ನು ಪಡ್ಕೊಂಡೆ. ಅದು ನಂತರವಾಗಿ ಮುಂದೆ ಬಂದೆ ಬಂದಾಗ ಒಂದು ಸ್ಮಶಾನ ಕುರುಕ್ಷೇತ್ರ ಅಂತ ಕುವೆಂಪುರ ನಾಟಕ ತೆಗೆದುಕೊಂಡೆ, ದೊಡ್ಡ ಚಾಲೆಂಜ್ ಆಗಿ ಅಲ್ಲಿ ಅನೇಕ ಪ್ರಶಸ್ತಿಗಳು ಪಡ್ಕೊಂಡೆ. ಈ ಆವಾಗ ಗೊತ್ತಾಯ್ತು ನಮ್ಮ ಕಾಲೇಜಿನಲ್ಲಿ ನಾಟಕದ ಆಸಕ್ತಿ ಮಕ್ಕಳಲ್ಲಿ ಯಾವ ರೀತಿ ಗೌಪ್ ಗೌಪ್ಯವಾಗಿ ಮಡಿಕೊಂಡಿತ್ತು, ಅದನ್ನ ಹೆಂಗ್ ಯಾವ ರೀತಿ ಹೊರ ತೆಗಿಬೇಕು ಅಂತ ನಾ ಇವತ್ತಿಗೂ ಅದನ್ನ ಪ್ರಯತ್ನ ಮಾಡ್ತಾ ಇದ್ದೀನಿ. ಮುಂದೆನೂ ಸಹ ಆ ನಾಟಕವನ್ನ ಕಟ್ಟುವಂತಹ ಪ್ರಯತ್ನ ಮಾಡಿ ಮಕ್ಕಳಲ್ಲಿ ಒಂದು ಶಿಸ್ತನ್ನ, ಒಂದು ಸರಳತೆಯನ್ನ ಮತ್ತೆ ಜೀವನದ ಮೌಲ್ಯವನ್ನ ನಾಟಕದ ಮುಖಾಂತರ ಬಿತ್ತನೆ ಮಾಡುವಂತಹ ಪ್ರಯತ್ನನ ನಾನು ಮಾಡಕ್ಕೆ ಮುಂದುವರಿ ಮುಂದುವರಿಸುವಂತಹ ಪ್ರಯತ್ನ ಮಾಡ್ಬೇಕಂತ ನನ್ನ ಕನಸಿನ ಭಾಗವಾಗಿದೆ.
ಒಬ್ಬ ಕನ್ನಡ ಪ್ರಾಧ್ಯಾಪಕರಾಗಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳನ್ನ ತೊಡಗಿಸ್ಕೊಂಡು ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಲ್ಲ ಸರ್, ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಅದು ನಮ್ಮ ಕರ್ತವ್ಯ ಮೇಡಮ್. ಮಕ್ಕಳನ್ನ ಬೆಳೆಸೋದೇ ನಮ್ಮ ಕರ್ತವ್ಯ ಅಂತಹದ್ದು. ಪಾಠ ಮಾಡೋದೇ ಒಂದು ಭಾಗವಾದರೆ ಅದಕ್ಕೆ ಮುಖ್ಯವಾಗಿ ನಮ್ಮ ಮಕ್ಕಳನ್ನ ಮನಸ್ಸಲ್ಲಿ ನಾವು ಒಂದು ಗುರುತನ್ನ ಕಾಣಬೇಕು ಅಂತಂದ್ರೆ ಅವರನ್ನ ಹೊಸ ರೀತಿಯಾಗಿ ಕೌಶಲ್ಯವನ್ನು ಇಟ್ಕೊಂಡು ನಾವು ಬೆಳೆಸೋದಕ್ಕೆ ಪ್ರಯತ್ನ ಪಟ್ರೆ ಖಂಡಿತ ನಾವು ಮನಸ್ಸನ್ನ ಹೃದಯದಲ್ಲಿ ಉಳ್ಕೊಂತೀವಿ. ಆ ನಿಟ್ಟಿನಲ್ಲಿ ನಾನು ಮಕ್ಕಳ ಬದುಕನ್ನ ರೂಪಿಸೋದಕ್ಕೆ ಯಾವ ರೀತಿ ಸಾಧ್ಯ ಆಗ್ತೈತು ಮತ್ತೆ ಸುಂದರವಾಗಿ ಮೇನ್ ಆಗಿ ಮಕ್ಕಳ ಬದುಕನ್ನ ಒಂದು ಕೆಲಸ ತಕೊಂಡ ತಕ್ಷಣ ಪರಿಪೂರ್ಣವಲ್ಲ ಅದು, ಆದ್ರೆ ಮಕ್ಕಳಲ್ಲಿ ಕೆಲಸವನ್ನ ಪಡ್ಕೊಳ್ಳೋ ಜೊತೆಗೆ ಒಂದು ಮೌಲ್ಯವನ್ನು ಪಡ್ಕೊಳ್ಬೇಕನ್ನುವಂಥದ್ದು, ಒಂದು ಶಿಸ್ತನ್ನು ಕಳ್ಕೊಳ್ಳುವಂತಹದ್ದು, ಮತ್ತೆ ಸಮಾಜದೊಂದಿಗೆ ಮಕ್ಕಳ ಒಡನಾಟ ಬೆಳಿಬೇಕು. ನಾನು ಕೆಲಸ ಸಿಕ್ಬಿಡ್ತು, I am safe, ನಾನು ನನ್ನ ಬದುಕು ಸೇಫ್ ಆಗಿದೆ ಅಥವಾ ಒಂದು ರೀತಿ ಆ ಸ್ವತಂತ್ರವಾಗಿದೆ ಅನ್ಕೊಂಡು ತಪ್ಪಾಗ್ತೈತೆ. ಸಮ ನಮ್ಮ ಮತ್ತು ದುಡಿಮೆಯೊಂದಿಗೆ ನಮ್ಮ ಸಮಾಜದ ಒಂದು ಸಂಬಂಧವನ್ನ ಗಟ್ಟಿಗೊಳಿಸ್ಕೊಳ್ಳೋದ್ರ ಮುಖಾಂತರ ಸಮಾಜದೊಂದಿಗೆ ಸಂಬಂಧವನ್ನು ಬೆಳೆಸ್ಕೊಂಡು ಅಲ್ಲಿನ ನೋವುಗಳಿಗೆ ಒಂದು ಸ್ಪಂದಿಸುವಂತಹ ಮನಸ್ಥಿತಿಯನ್ನ ಸೃಷ್ಟಿ ಮಾಡೋದಕ್ಕೆ ನಾಟಕ ರಂಗಭೂಮಿ ದೊಡ್ಡ ಶಕ್ತಿಯಾಗಿ ನಿಂತ್ಕೊಂತೈತೆ ಎಂಬ ಮಾತನ್ನು ನಾನು ಗಟ್ಟಿಯಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir, ತಮ್ಮ ಅಮೂಲ್ಯವಾದ ಸಮಯನ ನನಗೆ ಕೊಟ್ಟಿದ್ದೀರಾ, ತುಂಬ thanks sir.
Thank you madam, ಧನ್ಯವಾದಗಳು ಮೇಡಮ್.